Audio Jungle.
Survey number P3ರಲ್ಲಿ 4 ಎಕರೆ 20 ಕುಂಟೆ ಜಮೀನು ಇದ್ದು, ಈ ಜಾಗದಲ್ಲಿ ಅಕ್ರಮವಾಗಿ ಗುಡಿಸಲು ಹಾಕಲು ಮುಂದಾಗಿರುವ ಬಗ್ಗೆ ದೂರು ನೀಡಿದ್ದರೂ ಸಹ ಗುಡಿಸಲು ತೆರವುಗೊಳಿಸಲು ವಿಫಲರಾಗಿರುವ ಬೇಲೂರು ತಹಶೀಲ್ದಾರ್ ಆಗಿರುವ ಮಮತರವರನ್ನು ಕೂಡಲೇ ಸೇವೆಯಿಂದ ಅಮಾನತುಗೊಳಿಸುವಂತೆ ಡಿಸಿ ಕಚೇರಿ ಆವರಣದಲ್ಲಿ ಮಲ್ಲಾಪುರ ಗ್ರಾಮದಿಂದ ಪ್ರತಿಭಟಿಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು. ಇದೇ ವೇಳೆ ಗ್ರಾಮದ ಮೋಹನ್ ಕುಮಾರ್ ಮಾಧ್ಯಮದೊಂದಿಗೆ ಮಾತನಾಡಿ, ಬೇಲೂರು ತಾಲೂಕು ಅರಳಿ ಹೋಬಳಿಗೆ ಸೇರಿದ ಮಲ್ಲಾಪುರ ಗ್ರಾಮದಲ್ಲಿ ಸರ್ವೆ ನಂಬರ್ 13 P3ರಲ್ಲಿ 4 ಎಕರೆ 20 ಕುಂಟೆ ಜಮೀನು ಇದ್ದು, ನಮ್ಮ ತಂದೆ ರುದ್ರಯ್ಯ ಬಿನ್ ಲೇಟ್ ಬೈರಯ್ಯನವರ ಹೆಸರಿನಲ್ಲಿದೆ. ಈ ಜಮೀನಿಗೆ ಸಂಬಂಧಪಟ್ಟ ಎಲ್ಲ ಮೂಲ ದಾಖಲಾತಿಗಳನ್ನು ಹೊಂದಿರುತ್ತೇವೆ. ಹೀಗಿದ್ದರೂ ಕೂಡ ಈ ಜಾಗಕ್ಕೆ ಅಕ್ರಮವಾಗಿ ಗುಡಿಸಲು ಹಾಕಲು ನಮ್ಮ ಗ್ರಾಮದವರೇ ಆದ ಓದೇಶ ಮತ್ತು ಬೈರಯ್ಯ ಎಂಬುವರು ಮುಂದಾಗಿರುತ್ತಾರೆ ಎಂದು ದೂರಿದರು. ಈ ಬಗ್ಗೆ ಅನೇಕ ಬಾರಿ ತಹಶೀಲ್ದಾರ್ ಆಗಿರುವ ಮಮತರವರಿಗೆ ದೂರು ನೀಡಿದ್ದರೂ ಕೂಡ ಪ್ರಯೋಜನವಾಗಿರುವುದಿಲ್ಲ. ಕಾರಣ ತಹಶೀಲ್ದಾರ್ ಅವರೇ ಅವರಿಗೆ ಗುಡಿಸಲು ಹಾಕಲು ಕುಮ್ಮಕ್ಕು ನೀಡುತ್ತಿರುವುದು ಮೇಲ್ನೋಟಕ್ಕೆ ಸಾಬೀತಾಗಿದೆ ಎಂದು ಅನುಮಾನಿಸಿದರು. ಈ ಮಧ್ಯೆ ಸುಮಾರು 2ರಿಂದ 3 ಬಾರಿ ಸರ್ವೆಯನ್ನು ಸಹ ಮಾಡಿಸಲಾಗಿರುತ್ತದೆ ಮತ್ತು ಸ್ಥಳಕ್ಕೆ ತಹಶೀಲ್ದಾರರು ಬಂದಾಗ ಓದೇಶ್ ಬಿನ್ ಬೈರಯ್ಯ, ಬೈರಯ್ಯ ಬಿನ್ ದೊಡ್ಡಯ್ಯ ಮತ್ತು ಇತರರು ಕದ್ದು ಓಡಿ ಹೋಗಿರುತ್ತಾರೆ ಮತ್ತು ಅಧಿಕಾರಿಗಳ ಮೇಲೆ ದೌರ್ಜನ್ಯ ಮಾಡಲು ಮುಂದಾಗಿರುತ್ತಾರೆ. ಆದರೂ ಸಹ ಯಾವುದೇ ಇದುವರೆಗೂ ಕಾನೂನು ಕ್ರಮ ಜರುಗಿಸಿರುವುದಿಲ್ಲ. ಈ ಎಲ್ಲ ಬೆಳವಣಿಗೆಯನ್ನು ನೋಡಿದರೆ ತಹಶೀಲ್ದಾರ್ ಅವರು ರಾಜಕೀಯ ಮತ್ತು ಹಣದ ಆಮಿಷಕ್ಕೆ ಒಳಗಾಗಿರುವುದು ಮೇಲ್ನೋಟಕ್ಕೆ ಸಾಬೀತಾಗಿರುತ್ತದೆ ಎಂದು ಆರೋಪಿಸಿದರು. ಆದ್ದರಿಂದ ಕೂಡಲೇ ಬಡವರ ವಿರೋಧಿ ತಹಶೀಲ್ದಾರರನ್ನು ಸೇವೆಯಿಂದ ಅಮಾನತುಗೊಳಿಸಿ, ಅಕ್ರಮವಾಗಿ ಹಾಕಿರುವ ಗುಡಿಸಲನ್ನು ತೆರವುಗೊಳಿಸಿ ನಮಗೆ ಸೂಕ್ತ ನ್ಯಾಯ ದೊರಕಿಸಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ ಎಂದು ಕೋರಿದರು.
ಒತ್ತಡದಿಂದ ಹಿಂಗ್ ಮಾಡ್ತಿದ್ದಾರೋ ಅಥವಾ ಯಾವ್ದು ಆಮೇಲೆ ಕೋರ್ಟ್ ಹಿಂಗ್ ಮಾಡ್ತಿರೋದು ನಮಗೆ ತಹಸೀಲ್ದಾರ್ ಬಗ್ಗೆ ನಮಗೆ ಗೊತ್ತಾಗ್ತಿಲ್ಲ. ಆದ್ದರಿಂದ ನಿಮ್ಮ ಮಾಧ್ಯಮದ ಮುಖಾಂತರ ನಾವೇನ್ ಕೇಳ್ಕೊಂತೀವಪ್ಪ ಅಂತಂದ್ರೆ, ನಮಗೆ ಸೂಕ್ತ ನ್ಯಾಯ ಕೊಡಿಸಿ, ಇನ್ನೇನು ಕೇಳಲ್ಲ. ಮತ್ತೆ ನಮ್ಮ ಜಾಗನ ಅವರು ಇದು ಗುಡಿಸಲನ್ನ ತೆರವುಗೊಳಿಸಿ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕು. ಯಾರ ಮೇಲೆ? ಇವರು ಗುಡಿಸ್ಲು ಹಾಕಿರೋರ್ ಮೇಲೆ ಯಾವ್ದೇ ರೀತಿ ಇದುವರೆಗೂ ಕಾನೂನು ಕ್ರಮ ಕೈಗೊಂಡಿರಲ್ಲ. ಆಮೇಲೆ ಇವರು ತಹಸೀಲ್ದಾರ್ ಅವ್ರನ್ನ ಅಮಾನತು ಮಾಡ್ಬೇಕಂತ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಕಳಕಳಿ ಮನವಿ ಮಾಡ್ಕೊಳ್ತಾ ಇರ್ತೀನಿ ಸರ್.
ಮೋಹನ್ ಕುಮಾರ್.
ಮೋಹನ್ ಕುಮಾರ್ ಸರ್.
ಚೇತನ್.
ಚೇತನ್, ನಮ್ಮಪ್ಪ, ನಮ್ಮ ತಂದೆಯವರು ರುದ್ರೇ ಅವರಿದ್ದಾರೆ, ನಮ್ಮ ಚಿಕ್ಕಪ್ಪರಿದ್ದಾರೆ, ನಮ್ಮ ಲಕ್ಷ್ಮಣಯ್ಯ ಅಂತ, ನಮ್ಮ ಚಿಕ್ಕಮ್ಮ ಇದ್ದಾರೆ ಶಿವಮ್ಮ ಅಂತ, ನಮ್ಮ ತಮ್ಮನ ಹೆಂಡತಿ ಪ್ರಿಯಾಂಕ್ ಅವರಿದ್ದಾರೆ. ನಮ್ಮ ಫ್ಯಾಮಿಲಿ ಇಡೀ ಎಂಟೈರ್ ಫ್ಯಾಮಿಲಿ ಇದೆ ಸರ್.
ಪ್ರತಿಭಟನೆಯಲ್ಲಿ ಗ್ರಾಮದ ಮೋಹನ್ ಕುಟುಂಬದವರಾದ ಕೆಆರ್ ಅನಿತಾ, ಶಿವಮ್ಮ, ಲಕ್ಷ್ಮಣ್, ಪ್ರಿಯಾಂಕಾ, ಚೇತನ್, ರುದ್ರಯ್ಯ ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 Malenadu news, Hassan.